ನಿಮಗೇನಾದರೂ ಉರಿ ಮೂತ್ರ ಇದೆಯಾ? ಯಾಕೆ ಈ ಪ್ರಶ್ನೆ ಬರ್ತಾ ಇದೆ ಅಂತಂದರೆ, ಅತಿ ಕಾಮನ್ ಆಗಿ ನಾವು ಈ ಒಂದು ಉರಿ ಮೂತ್ರದ ಒಂದು ಸಮಸ್ಯೆಯನ್ನು ನೋಡ್ತಾ ಇದ್ದೀವಿ. ಅದರಲ್ಲೂ ಕೂಡ ಹೆಣ್ಣುಮಕ್ಕಳಲ್ಲಂತೂ ಅವಾಗವಾಗ ತುಂಬ ಫ್ರೀಕ್ವೆಂಟಾಗಿ ಉರಿ ಮೂತ್ರ ಕಾಣಿಸ್ಕೊಳ್ತಾ ಇರ್ತದೆ. ಸರಿ, ಉರಿ ಮೂತ್ರಕ್ಕೆ ಕಾರಣ ಏನು? ಸೊ ಇದಕ್ಕೆ ಮೂರು ಕಾರಣ ಇದೆ. ಸೊ ಮೊದಲನೇದಾಗಿ ನೀರನ್ನು ಕಡಿಮೆ ಕುಡಿತಕ್ಕಂಥದ್ದು. ನೀರು ಕಡಿಮೆ ಅಂತಂದರೆ ಸಾಮಾನ್ಯವಾಗಿ ನಾವು ಯಾರಲ್ಲಿ ನೋಡ್ತೀವಿ ಅಂತಂದರೆ, ಈ ಕೆಲಸಕ್ಕೆ ಹೋಗ್ತಾರೆ. ಕೆಲಸಕ್ಕೆ ಹೋದಾಗ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಒಂದು ಜಾಗದಲ್ಲಿ ಏನಾಗುತ್ತೆ, ಈ ತುಂಬ ಫ್ರೀಕ್ವೆಂಟಾಗಿ ಯೂರಿನೇಷನ್ ಹೋಗೋ ಕೆಲಸದ ಒತ್ತಡ ಜಾಸ್ತಿ ಇರ್ತೈತೆ, ಅವಾಗವಾಗ ಎದ್ದೋಗ್ಲಿಕ್ಕಾಗಲ್ಲ, ಕೆಲಸ ಮುಗಿಸ್ಲೇಬೇಕು. ಹಾಗಾಗಿ ಯೂರಿನ್ಗೆ ಹೋಗತ್ತಂಥದ್ದನ್ನು, ಮೂತ್ರ ಮಾಡೋದಂತನ ಪೋಸ್ಟ್ಪೋನ್ ಮಾಡ್ತಾ ಹೋಗ್ತಾರೆ ಒಂದನೇದಾಗಿ. ಎರಡನೇದಾಗಿ ಏನಾಗುತ್ತೆ, ಅಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಅಲ್ಲಿ ಟಾಯ್ಲೆಟಿನ ವ್ಯವಸ್ಥೆ ಸರಿ ಇರಲ್ಲ ಅಥವಾ ಕ್ಲೀನ್ ಇರೋದಿಲ್ಲ, ಟಾಯ್ಲೆಟೇ ಇರದೇ ಇರತಕ್ಕಂಥ ಕೆಲವೊಂದು ಕೆಲಸಗಳು ಇರ್ತವೆ ಅಲ್ಲಿ. ಸೊ ಹಾಗಾಗಿ ಕೂಡ ಅವರು ಅವಾಗವಾಗ ಯೂರಿನ್ ಪಾಸ್ ಮಾಡೋದಿಲ್ಲ. ಸೊ ಮೂರನೇದಾಗಿ ಏನಾಗುತ್ತೆ, ತುಂಬ ಫ್ರೀಕ್ವೆಂಟಾಗಿ ನಾವು ಯೂರಿನ್ ಹೋಗೋ ಕೆಲಸ ಮಾಡತಕ್ಕಂಥ ಜಾಗದಲ್ಲಿ ತುಂಬ ಫ್ರೀಕ್ವೆಂಟಾಗಿ ನಾವು ಯೂರಿನ್ ಪಾಸ್ ಮಾಡ್ತಾಯಿದ್ರೆ ಜನ ಏನು ಅನ್ಕೊತಾರೆ ಅಂತಕ್ಕಂಥ ಒಂದು ಸಂಕೋಚದಿಂದನೂ ಕೂಡ ಕೆಲವರು ಕೆಲಸ ಮಾಡ್ತಕ್ಕಂಥ ಜಾಗದಲ್ಲಿ ಬೆಳಗ್ಗೆಯಿಂದ ಸಂಜೆ ತನಕ ಹೆಚ್ಚಾಗಿ ಯೂರಿನ್ ಪಾಸ್ ಮಾಡೋಕ್ಕೆ ಹೋಗೋದೇ ಇಲ್ಲ. ಸೊ ಯಾವಾಗ ಇವರು ಯೂರಿನ್ ಪಾಸ್ ಮಾಡೋದನ್ನು ನಾವು ಅವಾಯ್ಡ್ ಮಾಡ್ತೀವೋ, ನಮ್ಮ ದೇಹದಲ್ಲಿ ಯೂರಿನ್ ಉತ್ಪತ್ತಿ ಆಗದೆ ಸಪ್ರೆಸ್ ಆಗೋಗುತ್ತೆ. ಸೊ ಯೂರಿನ್ ಯಾವಾಗ ಉತ್ಪತ್ತಿ ಆಗೋದು ಸಪ್ರೆಸ್ ಆಗುತ್ತೋ ನಮ್ಮ ಬಾಯಾರಿಕೆ ಕೂಡ ಕಡಿಮೆ ಆಗ್ತಾ ಬರುತ್ತೆ. ಬಾಯಾರಿಕೆ ಕಮ್ಮಿ ಆಗಿ ನೀರು ಕುಡಿಯೋದು ಕಮ್ಮಿ ಆಗುತ್ತೆ. ನಮ್ಮ ದೇಹದಲ್ಲಿ ನೀರಿನ ಅಂಶ ಕಮ್ಮಿ ಆಗಿಬಿಟ್ಟು ಉರಿ ಮೂತ್ರ ಕಾಣಿಸ್ಕೊಳ್ಳುತ್ತೆ. ಇದು ಮೊದಲನೇ ಕಾರಣ. ಎರಡನೇ ಕಾರಣ ಏನಂತಂದರೆ ಬಿಸಿ ನೀರು ಕುಡಿಯೋದು, ಅತಿ ಹೆಚ್ಚಾಗಿ ಬಿಸಿನೀರು ಕುಡಿಯೋದು. ಯಾರು ಹೇಳ್ಬಿಟ್ಟಿದ್ದಾರೆ, ಯೂಟ್ಯೂಬಲ್ಲಿ ನೋಡ್ಬಿಟ್ಟಿದ್ದೀವಿ, ಬಿಸಿನೀರು ಕುಡಿಯೋದ್ರಿಂದ ಆರೋಗ್ಯಕ್ಕೆ ಒಳ್ಳೇದಂತೆ, ಅದಂತೆ ಇದಂತೆ ಅಂದ್ಕೊಂಡು ಪ್ರತಿನಿತ್ಯ ಬೆಳಗ್ಗೆಯಿಂದ ರಾತ್ರಿವರೆಗೂ ಬಿಸಿ ನೀರು ಕುಡಿತಕ್ಕಂಥವ್ರಲ್ಲಿ ಏನಾಗುತ್ತೆ, ಒಂದನೇದಾಗಿ ಹೆಚ್ಚಿಗೆ ನೀರು ಕುಡಿಲಿಕ್ಕಾಗಲ್ಲ. ಬಿಸಿ ನೀರನ್ನ ನಾವು ತುಂಬ ತಣ್ಣೀರಷ್ಟು ಕುಡಿಲಿಕ್ಕಾಗಲ್ಲ, ಕಡಿಮೆ ಪ್ರಮಾಣದಲ್ಲಿ ನೀರು ಕುಡಿತೀವಿ ಹೊತ್ತು. ಎರಡನೇದಾಗಿ ನೀರನ್ನ ಚೆನ್ನಾಗಿ ಬಿಸಿ ಮಾಡಿದಾಗ ಏನಾಗುತ್ತೆ, ನೀರಿನ ಅಂಶ, ನೀರು ಎವಾಪರೇಟ್ ಆಗಿಬಿಟ್ಟು ಮಿನರಲ್ ಕಂಟೆಂಟ್ ಜಾಸ್ತಿ ಆಗುತ್ತೆ. ಈ ಮಿನರಲ್, ನೀರಿನಲ್ಲಿರ್ತಕ್ಕಂಥ ಮಿನರಲ್ ಯಾವಾಗ ಜಾಸ್ತಿ ಆಗುತ್ತೋ ಅದು ಯುರೇತ್ರವನ್ನು, ಅಂದರೆ ಮೂತ್ರ ಹೋಗ್ತಕ್ಕಂಥ ಜಾಗವನ್ನು ಇರಿಟೇಟ್ ಮಾಡಿಬಿಟ್ಟು ಉರಿ ಮೂತ್ರ ಕಾಣಿಸ್ಕೊಳ್ಳುತ್ತೆ. ಇದು ಎರಡನೇ ಕಾರಣ. ಸೊ ಮೂರನೇ ಕಾರಣ ಏನಂತ ಅಂದರೆ ಯೂರಿನರಿ ಟ್ರಾಕ್ಟ್ ಇನ್ಫೆಕ್ಷನ್ ಅಂತಂದರೆ ಯೂರಿನ್ ಇನ್ಫೆಕ್ಷನ್ ಆಗ್ತಕ್ಕಂಥದ್ದು. ಯೂರಿನ್ ಇನ್ಫೆಕ್ಷನ್ ಆದಾಗ ಏನಾಗುತ್ತೆ, ಈ ಉರಿ ಮೂತ್ರ ಜೊತೆ ಜೊತೆಯಲ್ಲಿ ಏನಾಗುತ್ತೆ, ಜ್ವರ ಬರುತ್ತೆ. ಪೇಷಂಟ್ ಸಿಕ್ಕಾಪಟ್ಟೆ ಚಳಿ ಜ್ವರ, ಹೈ ಫೀವರ್ ಇರುತ್ತೆ, ಉರಿ ಮೂತ್ರ ಇರುತ್ತೆ, ಅದ್ರ ಜೊತೆಗೆ ಹೊಟ್ಟೆ ನೋವು, ಕೆಳಭಾಗದಲ್ಲಿ, ಹೊಟ್ಟೆ ಕೆಳಭಾಗದಲ್ಲಿ ನೋವು ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಮೂರನೇ ಕಾರಣ ಯೂರಿನರಿ ಟ್ರಾಕ್ಟ್ ಇನ್ಫೆಕ್ಷನ್ ಅಂತಕ್ಕಂಥದ್ದು. ಅದರಲ್ಲೂ ಕೂಡ ಯೂರಿನ್ ಇನ್ಫೆಕ್ಷನ್ ಅಂತಕ್ಕಂಥದ್ದು ಅತಿ ಹೆಚ್ಚಾಗಿ ನಾವು ನೋಡ್ತಿರೋದು ಏನಂದರೆ ಹೆಣ್ಣು ಮಕ್ಕಳಲ್ಲಿ. ಅದರಲ್ಲಿ ಪಬ್ಲಿಕ್ ಟಾಯ್ಲೆಟು, ಕೆಲವರು ಹೆಣ್ಣುಮಕ್ಳು ಒಂದು ಸಲ ಪಬ್ಲಿಕ್ ಟಾಯ್ಲೆಟ್ ಯೂಸ್ ಮಾಡಿದರೆ ಸಾಕು, ಆಲ್ಮೋಸ್ಟ್ 80% ಅವರಲ್ಲಿ ಯೂರಿನ್ ಇನ್ಫೆಕ್ಷನ್ ಆಗ್ತಕ್ಕಂಥ ಒಂದು ಸಾಧ್ಯತೆ ಇದ್ದೇ ಇರುತ್ತೆ. ಈ ಮೂರು ಕಾರಣಗಳು ಯೂರಿನ್ ಇನ್ಫೆಕ್ಷನ್ ಆಗಿ ಯೂರಿನ್ನಲ್ಲಿ ಉರಿ ಆಗ್ತಕ್ಕಂಥದ್ದು. ಒಂದನೇದಾಗಿ ಏನಂದರೆ ಈ ಕೆಲಸ ಮಾಡ್ತಕ್ಕಂಥ ಜಾಗದಲ್ಲಿ ಹೆಚ್ಚಾಗಿ ಯೂರಿನ್ ಪಾಸ್ ಮಾಡದೇ ಇರೋದು, ಎರಡನೇದಾಗಿ ಬಿಸಿ ನೀರನ್ನ ಅತಿ ಹೆಚ್ಚಾಗಿ ಉಪಯೋಗಿಸ್ತಕ್ಕಂಥದ್ದು, ಸೊ ಮೂರನೇದು ಯೂರಿನ್ ಇನ್ಫೆಕ್ಷನ್ ಆಗ್ತಕ್ಕಂಥದ್ದು. ಸರಿ, ಇದಕ್ಕೆ ಪರಿಹಾರ ಏನು, ಟ್ರೀಟ್ಮೆಂಟ್ ಏನು ಅಂತ ನೋಡೋದಾದರೆ, ಸೊ ಒಂದನೇದಾಗಿ ನೀರನ್ನು ಜಾಸ್ತಿ ಕುಡಿಯಲಿಕ್ಕೆ ಹೇಳ್ತಾರೆ. ಅತಿ ಹೆಚ್ಚಾಗಿ ನೀರು ಕುಡಿಬೇಕು. ಕೆಲವು ಹೇಳ್ತಾರೆ 4 ಲೀಟ್ರ್ ಕುಡೀರಿ, 6 ಲೀಟ್ರ್ ಕುಡೀರಿ. ಕೆಲವೊಂದು ವೀಡಿಯೋಗಳೆಲ್ಲ ನೋಡಿರ್ತೀವಿ, ಅಷ್ಟು ನೀರು ಕುಡಿಬೇಕು, ಇಷ್ಟು ನೀರು ಕುಡಿಬೇಕು ಅಂತೇಳಿ. ಲೆಕ್ಕ ಇಟ್ಕೊಂಡು ನೀರು ಕುಡಿಯೋ ಒಂದು ಅವಶ್ಯಕತೆ ಇಲ್ಲ. ಬಟ್ ಆದರೆ ಕಡಿಮೆ ನೀರನ್ನು ಕುಡಿಬೇಡಿ. ಊಟದ ಜೊತೆಗಂತೂ ನೀರನ್ನು ಕುಡಿಲೇಬೇಕು. ಊಟ ಆದಮೇಲೆ 1 ಗ್ಲಾಸ್ 2 ಗ್ಲಾಸ್ ನೀರನ್ನ ಕುಡಿಬೇಕು. ಅದ್ರ ಜೊತೆ ಜೊತೆಯಲ್ಲಿ ಊಟದ ಮಧ್ಯೆ ಮಧ್ಯೆ ಆವಾಗ ನೀರು ಕುಡಿತಾ ಇದ್ರೆ ಸಾಕು. 2 ಲೀಟ್ರು, 3 ಲೀಟ್ರು, 4 ಲೀಟ್ರು ಆ ರೀತಿ ಲೆಕ್ಕ ಇಟ್ಕೊಂಡು ನೀರು ಕುಡಿತಕ್ಕಂಥ ಒಂದು ಅವಶ್ಯಕತೆ ಇಲ್ಲ. ಎರಡನೇದಾಗಿ ಬಿಸಿ ನೀರನ್ನು ಕುಡಿತಾ ಇದ್ರೆ ನೀವು ಉರಿಮೂತ್ರದ ಸಮಸ್ಯೆ ಇತ್ತು ಅಂತಂದರೆ ಬಿಸಿ ನೀರನ್ನು ಕುಡಿಯೋದು ನಿಲ್ಲಿಸ್ತಕ್ಕಂಥದ್ದು ಒಳ್ಳೆಯದು. ಸೊ ಮೂರನೇದಾಗಿ ಈ ಮಧ್ಯೆ ಮಧ್ಯೆ ಕೆಲಸ ಮಾಡ್ತಕ್ಕಂಥ ಜಾಗದಲ್ಲಿ ಆಫೀಸ್ನಲ್ಲಿ ಮಧ್ಯೆ ಮಧ್ಯೆ ಕಾಫಿ ಕುಡಿಯೋದು, ಮಧ್ಯೆ ಮಧ್ಯೆ ಟೀ ಕುಡಿತಕ್ಕಂಥ ಒಂದು ಅಭ್ಯಾಸ ಅತಿ ಹೆಚ್ಚಾಗಿರ್ತದೆ. ಏನು ಮಾಡ್ತೀವಿ ನೋಡಿ, ಕಾಫಿ ಮತ್ತು ಟೀಯನ್ನು ಕುಡಿದಾಗ ಅದರಲ್ಲಿರ್ತಕ್ಕಂಥ ಅಂಶ ಏನು ಮಾಡುತ್ತೆ, ನಮ್ಮ ಯುರೇತ್ರವನ್ನು ಇರಿಟೇಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಹಾಗಾಗಿ ಉರಿಮೂತ್ರ ಕಾಣಿಸ್ಕೊಳುತ್ತೆ. ನಿಮ್ಗೆ ಉರಿಮೂತ್ರ ಇದೆ, ಕಾಫಿ ಟೀ ಅಭ್ಯಾಸ ಇದೆ ಅಂತಂದರೆ ಅದನ್ನು ಕಡಿಮೆ ಮಾಡಿ ಅಥವಾ ನಿಲ್ಲಿಸತಕ್ಕಂಥದ್ದು ಒಳ್ಳೆಯದು. ಇನ್ನು ನಾನ್ ವೆಜಿಟೇರಿಯನ್ ಫುಡ್ ಅತಿ ಹೆಚ್ಚಾಗಿ ಮಾಂಸಾಹಾರನ ಸೇವಿಸೋದ್ರಿಂದನೂ ಕೂಡ ಇದೊಂದು ಮಾಂಸಾಹಾರ ಏನಾಗುತ್ತೆ, ಇದು ಅಸಿಡಿಕ್ ಫುಡ್ ಇದು. ಹಾಗಾಗಿ ಕೂಡ ಯುರೇತ್ರವನ್ನು ಇರಿಟೇಟ್ ಮಾಡಿ ಉರಿಮೂತ್ರ ಕಾಣಿಸ್ಕೊಳ್ತಕ್ಕಂಥ ಒಂದು ಸಾಧ್ಯತೆ ಇರುತ್ತೆ. ನಾನ್ ವೆಜ್ ತಿನ್ನೋದನ್ನು ನಿಲ್ಲಿಸ್ಬೋದು ಅಥವಾ ಅದರ ಪ್ರಮಾಣವನ್ನಾದರೂ ಕಡಿಮೆ ಮಾಡ್ಬೋದು. ಇನ್ನು ಅತಿ ಹೆಚ್ಚಾಗಿ ಸ್ಪೈಸಿ ಅಂದರೆ ಖಾರ ಇರ್ತಕ್ಕಂಥ ಆಹಾರ ಸೇವಿಸೋದ್ರಿಂದ ಈ ಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ ಇರ್ತಕ್ಕಂಥ ಒಂದು ಅಂಶ ಏನು ಮಾಡುತ್ತೆ, ಏನು ಮತ್ತು ಅದು ಕೂಡ ಕ್ಯಾಪ್ಸೈಸಿನ್ ಅನ್ನೋದು ಯುರೇತ್ರವನ್ನು ಇರಿಟೇಟ್ ಮಾಡಿಬಿಟ್ಟು ಉರಿ ಮೂತ್ರ ಕಾಣಿಸ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡುತ್ತೆ. ಸೊ ಹಾಗಾಗಿ ಖಾರವನ್ನು ಕಮ್ಮಿ ಮಾಡಿ, ನಾನ್ ವೆಜ್ಜನ್ನು ಅವಾಯ್ಡ್ ಮಾಡಿ, ಬಿಸಿನೀರು ಕುಡಿಯತಕ್ಕಂಥ ಅಭ್ಯಾಸ ಇದ್ದರೆ ಅದನ್ನು ಕೂಡ ಸ್ಟಾಪ್ ಮಾಡಿ, ಕಾಫಿ ಟೀಯನ್ನು ನಿಲ್ಲಿಸಿ, ನೀರನ್ನು ಮಧ್ಯ ಮಧ್ಯದಲ್ಲಿ ನೀರು ಕುಡಿತಕ್ಕಂಥ ಅಭ್ಯಾಸ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಮಜ್ಜಿಗೆಯನ್ನು ಕುಡಿಬೋದು ಮತ್ತು ಎಳ್ನೀರನ್ನ ಕುಡಿಬೋದು. ಮಜ್ಜಿಗೆ ಮತ್ತು ಎಳ್ನೀರಿಂದ ಏನು ಬೆನಿಫಿಟ್ ಅಂದರೆ, ಅಗೇನ್ ಇದರಲ್ಲಿ ನೀರಿನ ಅಂಶ ಜಾಸ್ತಿ ಇರ್ತದೆ. ನೀರು ಕುಡಿಯೋದ್ರ ಜೊತೆಗೆ ಇದು ಮಜ್ಜಿಗೆ ಮತ್ತು ಎಳ್ನೀರು ಕುಡಿಯೋದ್ರಿಂದ ದೇಹದಲ್ಲಿ ನೀರಿನ ಅಂಶ ಜಾಸ್ತಿ ಆಗಿ ಉರಿ ಮೂತ್ರ ಕಡಿಮೆ ಆಗ್ತಕ್ಕಂಥ ಸಾಧ್ಯತೆ ಇರ್ತದೆ. ಸರ್, ಇದೆಲ್ಲ ಮಾಡಿದ್ವಿ ಸರ್, ಆದರೂ ಕೂಡ ಉರಿ ಮೂತ್ರ ಕಡಿಮೆ ಆಗ್ತಿಲ್ಲ ಅಂತಂದ್ರೆ ಏನು ಮಾಡಬೇಕು? ಯೂರಿನನ್ನು ಟೆಸ್ಟ್ ಮಾಡಿಸಿ. ಮೂರನೇ ಅಂಶ ಹೇಳಿದ್ವಲ್ಲ, ಯೂರಿನ್ ಇನ್ಫೆಕ್ಷನ್ ಆಗ್ತಕ್ಕಂಥ ಸಾಧ್ಯತೆ ಇರ್ತದೆ. ಅದಕ್ಕೆ ಯೂರಿನನ್ನು ಟೆಸ್ಟ್ ಮಾಡಿಸೋದು. ಜನರಲ್ ಆಗಿ ಯೂರಿನ್ ರೂಟೀನ್ ಅಂತ ಮಾಡ್ತೀವಿ. ಆ ಯೂರಿನ್ ಟೆಸ್ಟ್ ಮಾಡಿಸಿದ್ರೆ ಸಾಕು. ಆ ಯೂರಿನ್ ಟೆಸ್ಟ್ ಮಾಡಿಸಿದಾಗ ನಿಮಗೆ ಮೂತ್ರದಲ್ಲಿ ಕೀವು ಇರ್ತಕ್ಕಂಥದ್ದು ಅಥವಾ ಬ್ಯಾಕ್ಟೀರಿಯಾ ಇರ್ತಕ್ಕಂಥದ್ದು ಕಾಣಿಸ್ಕೊಳ್ಳುತ್ತೆ. ಬ್ಯಾಕ್ಟೀರಿಯಾ ಅಥವಾ ಕೀವು ಕಾಣಿಸ್ಕೊಳ್ತು ಜಾಸ್ತಿ ಅಂಶದ ಪ್ರಮಾಣದಲ್ಲಿ ಅದಿತ್ತು ಅಂತಂದರೆ ಯೂರಿನ್ ಇನ್ಫೆಕ್ಷನ್ ಇದೆ ಅಂತೇಳಿ ಅಂಥ ಸಮಯದಲ್ಲಿ ನೀವು ಆ್ಯಂಟಿಬಯೋಟಿಕ್ನ ತೊಗೋಬೇಕಾಗುತ್ತೆ. ಅದರ್ವೈಸ್ ಸುಮ್ಮನೆ ಸ್ವಲ್ಪ ಉರಿ ಮೂತ್ರ ಕಾಣಿಸ್ಕೊಳ್ತು, ಕೆಲವರು ಮಾಡ್ತಾ ಇರ್ತಾರೆ, ಸ್ವಲ್ಪ ಉರಿ ಮೂತ್ರ ಆಗ್ತಿದ್ದಾಗೆ ಯಾವಾಗಲೂ ಡಾಕ್ಟ್ರು ಬರ್ಕೊಟ್ರೆ ಒಂದು ಆ್ಯಂಟಿಬಯೋಟಿಕ್ನ ತೊಗೊಳ್ತಕ್ಕಂಥದ್ದು ಮಾಡ್ತಾರೆ. ಇದು ತುಂಬ ಅಪಾಯಕಾರಿ. ಇನ್ನು ಯೂರಿನ್ ಇನ್ಫೆಕ್ಷನ್ ಇದೆ ಸರ್, ನಾವು ಹಾಸ್ಪಿಟ್ಲಿಗೆ ಹೋಗಿ ತೋರಿಸಿದ್ವಿ, ಯೂರಿನ್ ಇನ್ಫೆಕ್ಷನ್ ಆಗಿಬಿಟ್ಟಿದೆ, ಅದರಿಂದ ಕಿಡ್ನಿಗೆ ಡ್ಯಾಮೇಜ್ ಆಗಿಬಿಡುತ್ತೆ, ಅಡ್ಮಿಟ್ ಆಗಿಬಿಡಿ, ಅಡ್ಮಿಟ್ ಆಗಿ ಟ್ರೀಟ್ಮೆಂಟ್ ತೊಗೊಳ್ಳಿ ಅಂತ ಹೇಳ್ಬಿಟ್ಟು ಅಡ್ಮಿಟ್ ಮಾಡಿಕೊಂಡು 5 ದಿವಸ 7 ದಿವಸ ಎಲ್ಲ ಅಡ್ಮಿಟ್ ಮಾಡಿಕೊಂಡು ಆ್ಯಂಟಿಬಯೋಟಿಕ್ ಇಂಜೆಕ್ಷನ್ಸ್, ಹೈಯರ್ ಆ್ಯಂಟಿಬಯೋಟಿಕ್ಸ್ ಎಲ್ಲ ಕೊಡ್ತಾ ಇರ್ತಾರಲ್ಲ, ಇದ್ರ ಯಾವುದರ ಒಂದು ಅವಶ್ಯಕತೆ ಕೂಡ ಇಲ್ಲ.
ಯೂರಿನ್ ಇನ್ಫೆಕ್ಷನ್ನೇ ಇದ್ದರೂ ಕೂಡ, ಇನ್ನು ಬರೀ ಹೀಟಾಗಿ ಉರಿ ಮೂತ್ರ ಆಗ್ತಾಯಿದ್ರೆ ಯಾವುದೇ ಸಮಸ್ಯೆನೇ ಇಲ್ಲ. ಈವನ್ ಯೂರಿನ್ ಇನ್ಫೆಕ್ಷನ್ ಇತ್ತು ಅಂದರೂ ಕೂಡ ನೀವು ಮನೆಯಲ್ಲೇ ಇದ್ದುಕೊಂಡು ಅದಕ್ಕೆ ಸರಿಯಾದಂಥ ಒಂದು ಯಾವುದೇ ಆ್ಯಂಟಿಬಯೋಟಿಕನ್ನು ತೊಗೊಂಡು ಅದನ್ನು ಕೂಡ ಕಡಿಮೆ ಮಾಡ್ಕೋಬೋದು. ಅದನ್ನು ಯಾವುದೇ ಕಾರಣಕ್ಕೂ ಅಡ್ಮಿಟ್ ಆಗ್ತಕ್ಕಂಥ ಒಂದು ಅವಶ್ಯಕತೆ ಇರಲ್ಲ. ಮೊದಲನೇದಾಗಿ ಮನೆ ಮದ್ದನ್ನು ಮಾಡಿ, ನಾನು ಹೇಳಿದಂಥ ಮನೆ ಮದ್ದನ್ನು ಮಾಡಿ ಅದಕ್ಕೆ ಕಮ್ಮಿ ಆಗಲಿಲ್ಲ ಅಂದರೆ ಮಾತ್ರ ಯೂರಿನ್ ಟೆಸ್ಟ್ ಮಾಡಿಸ್ಬಿಟ್ಟು ಅದಕ್ಕೆ ಸ್ಪೆಸಿಫಿಕ್ ಆಗಿರ್ತಕ್ಕಂಥ ಒಂದು ಆ್ಯಂಟಿಬಯೋಟಿಕ್ ತೊಗೊಳ್ಳಿ. ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.